ವಿ ಸಿ ಬಂದಿದ್ದಾರೆ, ಅವರ ಏನೋ ಸಮಸ್ಯೆಗಳಿಗೆ ಪರಿಹಾರ ಯಾವ ರೀತಿಯಲ್ಲಿ ಕೊಡ್ತಾರೆ ಅನ್ನುವಂಥದ್ದನ್ನು ಶಾಂತಿಯುತವಾಗಿ ಕೇಳುವ ಸ್ವಲ್ಪ ಹೊತ್ತು.
ನಾನು ವಿದ್ಯಾರ್ಥಿ ಸ್ನೇಹಿತರಿಂದ ನಿಮ್ಮ ಮಾಡ್ತಾ ಇದ್ದೆ, ಬಟ್ ಇದು ಇದನ್ನು ನಿಮ್ಮಿಂದ ನಾನು ನಿರೀಕ್ಷೆ ಮಾಡಿರಲಿಲ್ಲ, ಖಂಡಿತವಾಗೂ ನಿರೀಕ್ಷೆ ಮಾಡಿಲ್ಲ. ನಾನು ಮಾತಾಡ್ತಿರುವಾಗ ಒಂದು ನಿಮಿಷ ದಯವಿಟ್ಟು ಕೇಳಬೇಕು. ಇದು ಸಾರ್ವಜನಿಕ ಆಸ್ತಿ. ನಿಮಗೆ ನಿಮ್ಮ ಬೇಡಿಕೆಗಳನ್ನು ಮಂಡಿಸಲಿಕ್ಕೆ ಮತ್ತು ಹೋರಾಟ ಮಾಡಲಿಕ್ಕೆ ಈ ದೇಶ ನಿಮ್ಗೆ ಅಧಿಕಾರ ಕೊಟ್ಟಿದೆ. ಆದರೆ ವಿಶ್ವವಿದ್ಯಾಲಯದ ಆಸ್ತಿಯನ್ನ ಈ ರೀತಿ ಡ್ಯಾಮೇಜ್ ಮಾಡೋದು ನಮ್ಮ ವಿದ್ಯಾರ್ಥಿ ಏನೋ ಸಮುದಾಯಕ್ಕೆ ಸರಿಯಲ್ಲ. ನೀವೇನು ಕೇಳಬೇಕು ಅದನ್ನು ಕೇಳಿ, ನಾವು ಏನು ಪರಿಹಾರ ಕೊಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಮರಿ ಪರಿಹಾರ ಖಂಡಿತ ಕೊಡ್ಲಿಕ್ಕೆ ಸಾಧ್ಯ ಇದೆ. This is not the way in which you know you need to also protest. ದಯವಿಟ್ಟು ಇದನ್ನು ನೀವು ಪರಿಗಣಿಸಬೇಕು ಮತ್ತು ನಾನು ಬಹಳ ಗಂಭೀರವಾಗಿ ಇದನ್ನು ಪರಿಗಣಿಸ್ತೇನೆ. ಈ ರೀತಿ I'm just talking. And please give me time. I'm also giving you time later. And this is something which we do not want to entertain here. ನಿಮ್ಮ ಪ್ರತಿಭಟನೆ ನೀವು ಮೊನ್ನೆ ಮನವಿ ಕೊಟ್ಟಾಗ ನೀವು ದಯವಿಟ್ಟು ಬನ್ನಿ ಪ್ರತಿಭಟನೆ ಮಾಡಿ ಅಂತ ನಾನು ಹೇಳಿದ್ದೇನೆ. ನೀವು ಅದಕ್ಕೆ ಗೌರವ ಕೊಡಬೇಕಾಗಿತ್ತು. ಇದು ನನ್ನ ವಿಶ್ವವಿದ್ಯಾನಿಲಯ, ನಿಮ್ಮದು ಅಲ್ಲ, ಇದು ಎಲ್ಲ ಸಾರ್ವಜನಿಕರ ವಿಶ್ವವಿದ್ಯಾನಿಲಯ. ಗ್ಲಾಸ್ ಒಡೆಯೋದು ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. First of all, I am really sorry to tell you that this is something which is absolutely not legal. ಇದು ಚಂದ ಅಲ್ಲ, ಇದೇ ರೀತಿ ಮಾಡೋದು ಸರಿಯಲ್ಲ. ಪ್ರತಿಭಟನೆ ಮಾಡೋದು ನಿಮ್ಮ ಹಕ್ಕು. ನಿಮ್ಮ ಹತ್ರ ಬಂದು ಉತ್ತರ ಕೊಡೋದು ನನ್ನ ಡ್ಯೂಟಿ, ನಾನು ಅದನ್ನು ಕೊಡ್ತೇನೆ. ಆದರೆ ಈ ಬೆಳವಣಿಗೆಯನ್ನ ನಾನು ನಿಜವಾಗೂ ಇಂದ ಪರಿಗಣಿಸಬೇಕು ಅಂತ ಒಂದು ಮನವಿ ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿ ನಾಯಕರು, ನಿಮ್ಮ ಬೇಡಿಕೆ ಏನು ಅನ್ನೋದನ್ನು ದಯವಿಟ್ಟು ತಿಳಿಸಿ.
ಸರ್, ನಾವು ಕೂಡ ಯಾವತ್ತೂ ಕೂಡ ಸಾರ್ವಜನಿಕ ಆಸ್ತಿಯನ್ನ ಹಾನಿ ಮಾಡಬೇಕು ಅನ್ನೋ ವಿಚಾರಕ್ಕೆ ಬಂದವರಲ್ಲ. ಬದಲಾಗಿ ನಮ್ಮ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ನಿಮ್ಮ ಹತ್ರ ಕೇಳಲಿಕ್ಕೆ ಬಂದಿರುವಂತದ್ದು. ಇದೇ ಹಿಂದಿನ ದಿವಸಗಳಲ್ಲಿ ಕೂಡ ನಮ್ಮ ನಿಯೋಗಗಳು ಎರಡು ಬಾರಿ ನಿಮ್ಮನ್ನ ಭೇಟಿ ಆಯಿತು. ನೀವುಗಳೇ ಸ್ವತಃ ಒಂದು ವಿ ಸಿ ನಿಂತು ಹೇಳ್ತೀರಿ ಪ್ರತಿಭಟನೆ ಮಾಡಿ ಅಂತ ಹೇಳಿದ್ರೆ, ಹಾಗಾದ್ರೆ ನಮ್ಮ ಯೂನಿವರ್ಸಿಟಿಯ ಇದು ಎಲ್ಲಿವರೆಗೆ ಮುಟ್ಟಿದೆ ಅನ್ನುವಂಥದ್ದು ಹೇಳುದು. ಒಬ್ಬ ವಿ ಸಿ ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತ ವಿ ಸಿ ಬಂದು ಯೂನಿವರ್ಸಿಟಿಯಲ್ಲಿ ಪ್ರತಿಭಟನೆ ಮಾಡಿ ಅಂತ ವಿದ್ಯಾರ್ಥಿಗಳಿಗೆ ಹೇಳ್ತಾರೆ ಅಂತ ಆದ್ರೆ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಆಗ್ತಿಲ್ಲ ಅಂತ ಒಪ್ಪಿ ಒಪ್ಪಿಕೊಂಡ ಹಾಗೆ ಆಗಿದೆ ಅಲ್ಲ ಸರ್.
ನೀವು ಮಾಡ್ತಾ ಇರೋದನ್ನೇ ನಾನು ಇಲ್ಲ, ಸಮಸ್ಯೆ ಇದೆ ನನಗೆ.
ಸರ್ ನಾ ಮಾತಾಡ್ತೀನಿ sir. Okay, yeah I will talk sir.
ನೀವು please talk, you please talk. ನಾನು ಸಿಂಡಿಕೇಟ್ ಸಭೆ ನಡೆಸ್ತಾ ಇದ್ದೇನೆ. ಹಾಗಾಗಿ ಸಿಂಡಿಕೇಟ್ ಸಭೆಯಲ್ಲಿ ಎಲ್ಲ ಬೇರೆ ಬೇರೆ ತರದ ವ್ಯಕ್ತಿಗಳು ಬಂದಿದ್ದಾರೆ. ಅದರದ್ದು ಗೌರವವನ್ನು ನಾನು ಕಾಪಾಡಬೇಕಾಗುತ್ತೆ. ನಿಮ್ಗೊಂದು ಲಿಮಿಟೆಡ್ ಟೈಮ್ನಲ್ಲಿ ನಿಮ್ಮ ಮನವಿಯನ್ನು ಕೊಡಿ, ಸರ್ಕಾರಕ್ಕೆ ಕಳಿಸ್ಕೊಡ್ತಾನೆ. ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ನಾನು ವ್ಯವಸ್ಥೆ ಮಾಡ್ತಾನೆ. ನಾವು I think you can present
ಅಲ್ಲ ಸರ್, sir ಇದನ್ನೇ ನೀವುಗಳು ನಾವು ಒಂದು ತಿಂಗಳಿಂದ ಬಂದಾಗ, ಒಂದು ವಾರದಿಂದ ಬಂದಾಗ ಸಹ ಹೇಳಿದ್ರಿ. ಮಾರ್ಕ್ಸ್ ಕಾರ್ಡ್ ನ ವಿಚಾರವನ್ನ ನಾವು ಹೇಳಿದ್ವಿ, ಹಾರ್ಡ್ ಕಾಪಿ ಸಿಗ್ತಿಲ್ಲ. ಅದೇ ಆಟೋನಾಮಸ್ ಕಾಲೇಜ್ಗಳು, ಇದೇ ಮಂಗಳೂರಿನಲ್ಲಿರುವಂತಹ ಎಷ್ಟೋ ಆಟೋನಾಮಸ್ ಕಾಲೇಜ್ಗಳು ಮಾರ್ಕ್ಸ್ ಕಾರ್ಡ್ ಹಾರ್ಡ್ ಕಾಪಿಯನ್ನು ಕೊಟ್ಟಿದೆ. ನಾ ನೀವ್ ಹೇಳ್ತೀರಿ ಸರ್ಕಾರದಿಂದ ಆರ್ಡರ್ ಇಲ್ಲ ಅಂತ ಹೇಳಿ. ಆ ಆಟೋನಾಮಸ್ ಕಾಲೇಜ್ಗಳಿಗೆ ಮತ್ತೆ ಇಲ್ಲಿನ ಮಂಗಳೂರು ಯೂನಿವರ್ಸಿಟಿ ಕಾಲೇಜ್ಗಳಿಗೆ
ಬರೋದಿಲ್ಲ, ಆಗ್ಬೋದಾ? ಅದು ನಾವು ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಮಾಡೋದಲ್ಲ. ನೀವು ಇದನ್ನೆಲ್ಲ ಮೊದಲೇ ಸ್ವಲ್ಪ ತಿಳ್ಕೊಂಡು ಬಂದ್ರೆ ಅನುಕೂಲ ಆಗುತ್ತೆ.
ಅಲ್ಲ ಸರ್.
ಡೀಮ್ಡ್ ಯೂನಿವರ್ಸಿಟಿಗಳು, ಅಟಾನಮಸ್ ಕಾಲೇಜುಗಳ ಮಾರ್ಕ್ಸ್ ಕಾರ್ಡ್ ಪ್ಯಾಟರ್ನ್ಗಳು ನಾವು ಕಂಟ್ರೋಲ್ ಮಾಡ್ತಾ ಇಲ್ಲ. ನಮ್ಮ ವಿಶ್ವವಿದ್ಯಾನಿಲಯದ ಮಾರ್ಕ್ಸ್ ಕಾರ್ಡ್ ಪ್ಯಾಟರ್ನ್ ಅನ್ನು ನಾವು ಕಂಟ್ರೋಲ್ ಮಾಡ್ತಾ ಇದ್ದೇವೆ. Please understand and that
Okay sir, autonomous ಕಾಲೇಜ್ಗಳಿಗೆ ಎರಡು ತಿಂಗಳೊಳಗಡೆ ಮಾರ್ಕ್ಸ್ ಕಾರ್ಡ್ ಕೊಡ್ಲಿಕ್ಕೆ ಸಾಧ್ಯ ಇದೆ ಅಂತ ಆದ್ರೆ ಮಂಗಳೂರು ಯೂನಿವರ್ಸಿಟಿ ಪ್ರತಿಷ್ಠಿತ ಯೂನಿವರ್ಸಿಟಿ, ದೇಶದಲ್ಲಿ ಪ್ರತಿಷ್ಠಿತ ಯೂನಿವರ್ಸಿಟಿ ಅಂತ ಕರೆಸಿಕೊಂಡಂತ ಮಂಗಳೂರು ಯೂನಿವರ್ಸಿಟಿಗೆ ಯಾಕೆ ಸಾಧ್ಯ ಇಲ್ಲ ಸರ್? ರಿಸಲ್ಟ್ ಕೊಡುವಾಗ ನಾಲ್ಕು ತಿಂಗಳಾಗ್ತದೆ ಸರ್. ಮೊನ್ನೆ ತಾನೇ ಎಂ ಎಸ್ ಸಿ ಕೆಮಿಸ್ಟ್ರಿ ಏನು ಬ್ಯಾಚ್ನವರದ್ದು ಒಂದು ಬ್ಯಾಚ್ನವರದ್ದು ರಿಸಲ್ಟ್ ಬಂದದ್ದು ನಾಲ್ಕು ತಿಂಗಳ ನಂತರದ ದಿವಸಗಳು. ಎಕ್ಸಾಮ್ ಫೀಸ್ ಅದು ಅವೈಜ್ಞಾನಿಕವಾಗಿ ಏರಿಸಿದ್ರೆ ಸರ್. ಆರ್ನೂರು ರೂಪಾಯಿ ಇದ್ದಂತ ಎಕ್ಸಾಮ್ ಫೀಸ್ ಗಳನ್ನ ತೌಸಂಡ್ ತ್ರೀ ಹಂಡ್ರೆಡ್ ಇಂದ ತೌಸಂಡ್ ಫೋರ್ ಹಂಡ್ರೆಡ್ ವರೆಗೆ ಏರಿಸಿದ್ರೆ one sixty seven percent hike ಆಗಿದೆ ಸರ್. ಇದಕ್ಕೆ ಇದಕ್ಕೆ ಯಾವ ರೀತಿಯಾದಂತಹ ಸಮಂಜಸವನ್ನು ನೀವು ಕೊಡ್ತೀರಂತದ್ದು ನಮ್ಮ ಪ್ರಶ್ನೆ ಇರುವಂತದ್ದು ಸರ್. ಅದರ ಜೊತೆಗೆ ಪಿ ಜಿ ಫೀಸ್ಗಳು, ಪಿ ಜಿಯ ಎಲ್ಲಾ ಸೆಕ್ಟರ್ ಫೀಸ್ಗಳು ಹೆಚ್ಚಾಗಿದೆ. ಪ್ರತಿಶತ ನಲವತ್ತರಿಂದ ಐವತ್ತು ಪರ್ಸೆಂಟ್ ಹೆಚ್ಚಾಗಿರುವಂತಹ ವಿಚಾರಗಳು ನಮ್ಗಳಿಗೆ ಇದು ಬಂದಿದೆ. ಇದಕ್ಕಾಗಿ ನಾವುಗಳು ಹೋರಾಟದ ಹಾದಿಯನ್ನೇ ಹಿಡಿತಿರ್ಲಿಲ್ಲ ಸರ್. ನಿಮ್ಮ ಹತ್ರ ಒಂದೆರಡು ಬಾರಿ ನಾವು ಮನವಿಯನ್ನ ಮಾಡಿದ್ದೀವಿ, ನೀವು ಕೂಡ ಮಾರ್ಕ್ಸ್
you have some more.
ಸರ್, ಹಲವಾರು ಸಮಸ್ಯೆಗಳನ್ನು ಹೇಳಿದ್ರು. ಈಗ ಮಾರ್ಕ್ಸ್ ಕಾರ್ಡ್ನ ಸಮಸ್ಯೆ ನೀವು ಹೇಳಿದ್ರಿ, ನಾವು ರೆಡಿ ಮಾಡಿ ಇಟ್ಟಿದ್ದೇವೆ, ಪ್ರಿಂಟ್ ಮಾಡ್ಲಿಕ್ಕೆ ನಮ್ಮ ಹತ್ರ ಡಾಟಾ ಇಲ್ಲ ಅಂತ ಹೇಳ್ಕೊಂಡು ಯಾರು ಹ್ಯಾಕ್ ಮಾಡಿದ್ರು ನಿಮ್ಮಂಥದ್ದು. ನಿಮ್ಮ ನಾವು ಮೀಟ್ ಆದಾಗ ನೀವು ಹೇಳಿರೋ ವಿಷಯಗಳು ಸರಿ ಸರ್. ಇಷ್ಟೊಂದು ವಿದ್ಯಾರ್ಥಿಗಳು, ಇದೊಂದು ಸ್ವಲ್ಪ ಮಟ್ಟದ ವಿದ್ಯಾರ್ಥಿ, ನಿಮ್ಗೆ ಗೊತ್ತಿರಿ mangalore university ಅಂದ್ರೆ ಎಷ್ಟು ಸ್ಟೂಡೆಂಟ್ಸ್ ಬರ್ತಾರೆ ಅಂತ ಹೇಳ್ಕೊಂಡು ಎಲ್ಲಾ ಸ್ಟೂಡೆಂಟ್ಸ್ ಕಾಲೇಜ್ಗಳಿಗೆ ಹೋಗ್ತಾರೆ. ಸರ್ ನಮ್ದು ರಿಸಲ್ಟ್ ಬರ್ತಿಲ್ಲ, ರಿಸಲ್ಟ್ ಬರ್ತಿಲ್ಲ, ಅಪ್ಡೇಟ್ ಆಗ್ತಿಲ್ಲ, ಇದು U C M S update, ಇದು ಪೋರ್ಟಲ್ ಎಲ್ಲ ಅಪ್ಡೇಟ್ ಆಗ್ತಿಲ್ಲ. ನೀವು ಹೇಳ್ತೀರಿ ಸರ್ ನಮ್ಮ ಕೈಯಲ್ಲಿ ಏನಿಲ್ಲ, ಎಲ್ಲ ರಾಜ್ಯ ಸರ್ಕಾರದ ಕೈಯಲ್ಲಿದೆ ಅಂತ ಹೇಳ್ತೀರಿ. ಆದ್ರೆ ಎಲ್ಲಾ ವಿದ್ಯಾರ್ಥಿಗಳು ಕಾಲೇಜಿಗೆ ಫಸ್ಟಿಗೆ ಫೀಸ್ ತುಂಬುವಂಥದ್ದು, ಕಾಲೇಜಿಂದ ನಂತರ ಯೂನಿವರ್ಸಿಟಿಗೆ ಹೋಗುವಂಥದ್ದು, ನಂತರ ಗೌರ್ಮೆಂಟ್ಗೆ ಹೋಗುವಂಥದ್ದು, ಇದೊಂದು ಎರಡು ಮೂರು ಬದಲಾವಣೆ ಆಗಿರ್ಬೋದು. ಆದ್ರೆ ವಿದ್ಯಾರ್ಥಿಗಳು ಕಾಲೇಜಿನ ಪ್ರಿನ್ಸಿಪಾಲ್ ಹತ್ರ ಮಾತಾಡಿದಾಗ, ಎಚ್ ಡಿ ಹತ್ರ ಮಾತಾಡಿದಾಗ ಹೇಳ್ತಾರೆ, ನೀವು ನನ್ನ ಹತ್ರ ಕೇಳಲಿಕ್ಕಿಲ್ಲ, ನಾವು ಯೂನಿವರ್ಸಿಟಿಗೆ ಹಾಕಿಬಿಟ್ಟೆ, ಯೂನಿವರ್ಸಿಟಿ ತಲೆ ಮೇಲೆ ಹಾಕ್ತಾರೆ. ಆದ್ರೆ ವಿದ್ಯಾರ್ಥಿಗಳು ಕ್ಲಾಸಿಗೆ ಹೋಗ್ಬೇಕಾ, ಅಲ್ಲಿ ಕಾಲೇಜ್ ಹೊರಗಡೆ ಪ್ರೊಟೆಸ್ಟ್ ಮಾಡ್ಬೇಕಾ, ವಿಷಯಗಳನ್ನು ಎಲ್ಲಿಂದ ಎಲ್ಲಿಗೆ ಹೋಗುದು ಸರ್? ಈಗ ನಾವು ಅದ್ರ ಅದ್ರ ನಾವು ಎಲ್ಲ ಎರಡು ಮೂರು ಸಲ ಬಂದು ನಿಮ್ಮನ್ನು ಮೀಟ್ ಆದ್ವಿ. ನೀವು ಹೇಳ್ತೀರಿ ನಾ ಮೀಟಿಂಗ್ ಅಲ್ಲಿ ಇಡ್ತೇನೆ, ಇದು ನನ್ನ ಒಬ್ಬನ ಡಿಸಿಷನ್ ಅಲ್ಲ, ಸಿಂಡಿಕೇಟ್ ಅಲ್ಲಿ ಚರ್ಚೆ ಆಗಬೇಕು, ಇದಕ್ಕೆ ನನ್ನ ಮೇಲೆ ಅಧಿಕಾರಿಗಳಿದ್ದಾರೆ, ಸಚಿವರಿದ್ದಾರೆ, ಅವರದೆಲ್ಲ ಡಿಸ್ಕಸ್ ಆಗಬೇಕು, ಎಲ್ಲ ವಿಷಯಗಳು ನಾವು ಒಂದು ತಿಂಗಳು ಎರಡು ತಿಂಗಳು ಸರಿ ವರ್ಷದಿಂದ ನಿಮ್ಗೆ ಗೊತ್ತಿದೆ ಎಷ್ಟು ಸಮಸ್ಯೆಗಳಾಗ್ತಿದೆ ಅಂತ, ಎಷ್ಟು ವಿದ್ಯಾರ್ಥಿಗಳು ಯೂನಿವರ್ಸಿಟಿಗೆ ಡೈಲಿ ಬರ್ತಾರೆ ನಿಮ್ಗೆ ಗೊತ್ತಿದೆ. ಎಲ್ಲ ವಿದ್ಯಾರ್ಥಿಗಳು ಬೇರೆ ಬೇರೆ ಭಾಗದಿಂದ ಅಷ್ಟು ಜನ ಬರುವಾಗ ಇನ್ನೂ ಸಹ ನಾವು ಮೀಟಿಂಗ್ ಅಲ್ಲಿ ಇಟ್ಟು ಮನೆ ತಗೊಳ್ಳುವಂಥದ್ದು, ಕಾಲೇಜುಗಳಲ್ಲಿ ಸ್ಟೂಡೆಂಟ್ಸ್ ಆಚೆ ಹೋಗುವಂಥದ್ದು, ಅಲ್ಲಿಂದ ಖರ್ಚು ಮಾಡ್ಕೊಂಡು ಇಲ್ಲಿಗೆ ಬರಬೇಕು. ನಾವು ವಿದ್ಯಾರ್ಥಿಗಳು ಕಾಲೇಜ್ ಫೀಸ್ ಕಟ್ಟಬೇಕು, ಮ್ಯಾನೇಜ್ಮೆಂಟ್ ಫೀಸ್ ಕಟ್ಟಬೇಕು, ಎಲ್ಲ ಸಹ ಮಾಡಬೇಕು. ಕೂಡ ನಮ್ಮ ಮಾರ್ಕ್ ಕಾರ್ಡ್ ಓಡ್ಲಿಕ್ಕೆ ನಾವು ಸಹ ಹೋಗ್ಬೇಕು. ಅದೇ ಒಂದು ವ್ಯವಸ್ಥೆ ಯಾವ ರೀತಿ ಬಂದಿದೆ ಅಂತ ಹೇಳಿದ್ರೆ, ಈ mangalore university ಎಂಬುವಂಥದ್ದು ಇಡೀ ದೇಶದಲ್ಲಿ ಒಂದು ಹೆಸರಾಂತ ಯೂನಿವರ್ಸಿಟಿ. ಸಾವಿರಾರು ವಿದ್ಯಾರ್ಥಿಗಳು ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ. ಆದ್ರೆ ಕೆಲವೊಂದು ವರ್ಷಗಳಿಂದ ಒಂದು ಅವ್ಯವಸ್ಥೆ ಈ mangalore university ಆಗ್ತಾ ಉಂಟು. ನೀವು ಹೇಳ್ತೀರಿ ಪ್ರೈವೇಟ್ ಇದು ಕಾಲೇಜುಗಳಲ್ಲಿ ಇಷ್ಟು ಫೀಸ್ ಇಲ್ಲ ಅಂತ ಹೇಳುದು. ನೀವು ಫೀಸ್ ಹೇಳಿದಾಗ ಅಷ್ಟು ಫೀಸ್ ಉಂಟು ಅಲ್ಲಿಗೆ ಹೋಗ್ತಾರೆ ಅಂತ. ಇಡೀ mangalore ಯೂನಿವರ್ಸಿಟಿಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಮಧ್ಯಮ ಕುಟುಂಬದಿಂದ ಬಂದಿರುವಂತವರು. ಪ್ರೈವೇಟ್ ಕಾಲೇಜುಗಳಿಗೆ ಅಷ್ಟು ಫೀಸ್ ತುಂಬಬೇಕಾದ್ರೆ ಅವರು ಅಲ್ಲಿಗೆ ಹೋಗ್ತಿದ್ರು. ಆದ್ರೆ ಕೆಲವೊಂದು ಸಮಸ್ಯೆಗಳಿಂದ ನಮ್ಮ ಈ ಯೂನಿವರ್ಸಿಟಿ ಅಂಡರಲ್ಲಿ ಬರ್ತಾರೆ. ಹಾಗಂದಾದ್ರೆ ಈ ನಿಲುವು ಏನು? ನೀವು ಹೇಳ್ತೀರಿ ಗೌರ್ಮೆಂಟ್ ಇಂದ ಫಂಡ್ ಬರುದಿಲ್ಲ ಹೇಳ್ಕೊಂಡು, ಹಾಗೆ ವಿದ್ಯಾರ್ಥಿಗಳಿಂದಲೇ ಸಂಪೂರ್ಣವಾಗಿ ತಗೊಳ್ಬೇಕಾ? ಶಿಕ್ಷಣಕಾಶಿ ಕರಾವಳಿ ಭಾಗ ಶಿಕ್ಷಣದಲ್ಲಿ ಅತಿ ಹೆಚ್ಚು ಉನ್ನತ ಉನ್ನತ ಮಟ್ಟದಲ್ಲಿ ಸೇರಿದ್ದಾರೆ, ಸೇರ್ಕೊಂಡಿದ್ದಾರೆ ವಿದ್ಯಾರ್ಥಿಗಳಿದ್ದವರು. ಆದ್ರೆ ಪ್ರಸ್ತುತ ವಿಷಯ ನೋಡಿದಾಗ ಎಲ್ಲಿಂದ ಎಲ್ಲಿಗೆ ಹೋಗ್ತಿದೆ? ಇದರಲ್ಲಿ ರಾಜ್ಯ ಸರ್ಕಾರ ಏನೋ ಸಮಸ್ಯೆಗಳು ಮಾಡ್ತಿದ್ಯಾ, ಅಲ್ಲ ಯೂನಿವರ್ಸಿಟಿ ಏನೋ ಸಮಸ್ಯೆಗಳಿದೆಯಾ, ಅಲ್ಲಿ ಕಾಲೇಜ್ನವರು ಏನಕ್ಕೆ ಯೂನಿವರ್ಸಿಟಿ ಮೇಲೆ ಹಾಕಿ ಬಿಡ್ತಾರೆ? ಈಗ ನಿಮ್ಮ ಗಮನದಲ್ಲಿ ಕೆಲವೊಂದು ವಿಷಯಗಳು ಇರ್ಬೋದು, ಕೆಲವೊಂದು ವಿಷಯ ಇಲ್ಲದಿರ್ಬೋದು. ಆದ್ರೆ ವಿದ್ಯಾರ್ಥಿಗಳು ಗೊಂದಲದಲ್ಲಿದ್ದಾರೆ ಸರ್, ಅಧ್ಯಾಪಕರು ಗೊಂದಲದಲ್ಲಿದ್ದಾರೆ. ನಾವು ಯಾರದ್ದು ಹೋಗ್ಬೇಕು? ನೀವು ಹೇಳ್ತೀರಿ ಇದನ್ನು ನಾವು ಗೌರ್ಮೆಂಟ್ ಪ್ರಾಪರ್ಟಿ ಡ್ಯಾಮೇಜ್ ಮಾಡಿದ್ರೆ ತಪ್ಪು, ಹಂಡ್ರೆಡ್ ಪರ್ಸೆಂಟ್ ಹೋಗ್ತೇವೆ. ವಿದ್ಯಾರ್ಥಿಗಳು ಆಕ್ರೋಶದಲ್ಲಿದ್ದಾರೆ, ಅನಾಚಾರವಾಗಿ ಆಗಿ ಹೋಗಿದೆ, ತಪ್ಪಾಗಿರ್ಬೇಕು, ನೂರಕ್ಕೆ ನೂರು ತಪ್ಪಾಗಿದೆ ಸರ್, ಇಲ್ಲ ಅಂತ ಹೇಳುದಿಲ್ಲ. ಆದ್ರೆ ವಿದ್ಯಾರ್ಥಿಗಳು ಇಷ್ಟು ದಿವಸ ತಮ್ಮ ತಾಳ್ಮೆಯಲ್ಲಿ ಕುತ್ಕೊಂಡಾದಾಗ ಯೂನಿವರ್ಸಿಟಿ ಎಲ್ಲಿಯವರೆಗೆ ಹೋಗಿದೆ? ಈಗ ನೀವು ನಿಮ್ಮ ಕೆಲಸಗಳು ಮಾಡಿದ್ರು, ಮೀಟಿಂಗ್ ಮಾಡಿದ್ರು, ಆದ್ರೆ ಪ್ರತಿಯೊಂದು ಲಿಖಿತ ರೂಪದಲ್ಲಿ ಇರಬೇಕಾ ಸರಿ? ಅದು ಆಕ್ಷನ್ಗೆ ಯಾವಾಗ ಬರುವಂತದ್ದು? ವಿದ್ಯಾರ್ಥಿಗಳಿಂದ ಮನೆ ಕೊಡುದು, ಯೂನಿವರ್ಸಿಟಿ ಬಂದದ್ದು, ಯೂನಿವರ್ಸಿಟಿ ಬಂದಾಗ ಹೋಗ್ತದೆ.
ವಿಶ್ವವಿದ್ಯಾಲಯದ ಕುಲಪತಿಗಳು ನಿಮ್ಮನ್ನ ಭೇಟಿ ಮಾಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ ಅಂತ ನಾನು ನಿಮ್ಮ ಹತ್ರ ಏನು ಹೇಳಿಲ್ಲ. ಅಪಾಯಿಂಟ್ಮೆಂಟ್ ತಗೊಳ್ಳದೆ ಯಾವ ವಿದ್ಯಾರ್ಥಿಗಳಾಗ್ಲಿ ಯಾರು ಬರಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ನೀವು ಬಂದಾಗ ಪ್ರಯರ್ ಅಪಾಯಿಂಟ್ಮೆಂಟ್ ತಗೊಳ್ಳೋದಿದ್ದಾಗಲೂ ಕೂಡ ನಿಮ್ಮನ್ನು ಒಳಗಡೆ ಕರ್ಕೊಂಡು ನಾನು ಗೌರವದಿಂದ ನೋಡಿದ್ದೇನೆ. So please don't use that word. ನಮಗೆ ಭೇಟಿ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತಿಲ್ಲ. ಇವತ್ತು ನನ್ನ ಆಫೀಸ್
ಅದೇ ಹೇಳಿಲ್ಲ ಸರ್, ಅದನ್ನು ಹೇಳಿಲ್ಲ.
ಅದನ್ನ ನಾವು ಹೇಳಿಲ್ಲ,
ನನ್ನ ಆಫೀಸ್ ಇವತ್ತು ಯಾರಿಗೂ ನಿರ್ಬಂಧ ಏರ್ಲಿಲ್ಲ. ಯಾರು ಹಿರಿಯರು ಬರ್ಬೋದು, ವಿದ್ಯಾರ್ಥಿಗಳು ಒಳಗಡೆ ಬರ್ಬೋದು, ಆಯ್ತಾ?
ಭೇಟಿ ಆಗ್ಲಿಕ್ಕೆ ಅವಕಾಶ.
ಭೇಟಿ ಆಗಲಿಕ್ಕೆ.
ಹಾಗಾಗಿ ಇಲ್ಲಿ ಬಂದು ನಿಮ್ಮನ್ನು ಭೇಟಿ ಮಾಡಬೇಕು, ಹಾಗಾಗಿ ತಳ್ಳು ಮಾಡಿದ್ವಿ, ಹೊಡೆದಾಕಿದ್ವಿ, ಅದೆಲ್ಲ please don't do that. You can always walk into your office. This is a private office, I mean public office ಅದು. ಹಾಗಾಗಿ ಅದರದ್ದು ನಿರ್ಬಂಧ ಅಲ್ಲ. ಎರಡನೇದು, ತಾವು ಎಲ್ಲರೂ ಗಮನಿಸಬೇಕು, ವಿಶ್ವವಿದ್ಯಾನಿಲಯದಲ್ಲಿ ಸ್ವಂತ ಸಾಫ್ಟ್ವೇರ್ ಇದ್ದ ಮೇಲೆ U U C M S ಅಂತ ಒಂದು ಸಾಫ್ಟ್ವೇರ್ ಬಂತು, ನಿಮ್ಗೆಲ್ಲ ಗೊತ್ತಿರಬೇಕು. ವಿಶ್ವವಿದ್ಯಾನಿಲಯದ ಕುಲಪತಿಯಿಂದ ಹಿಡಿದು ರಿಜಿಸ್ಟ್ರಾರ್ ಇವ್ಯಾಲ್ಯೂಯೇಷನ್ ಹಿಡಿದು ಸರ್ಕಾರದ ಜೊತೆಗೆ ದಿವಸ ನಾವು ಫೈಟ್ ಮಾಡ್ತಾ ಇದ್ದೇವೆ. ಯಾವುದೇ Mister Syndicate member, you are crossing the boundary.